ಇವತ್ತು ಯಾರಿಗೂ ಡ್ಯೂಟಿ ಇಲ್ಲ ಪಾಪ. ವ್ಲಾಗ್ ನೋಡ್ತಾ ಇದೀಯಾ ವಿಜಯ್? ಮೊನ್ನೆಯಿಂದ ಹಾಕ್ತಾ ಇದ್ದೀನಿ, ನೋಡ್ದೆ ನೋಡಿಲ್ಲ?
ನೋಡಲಿಲ್ಲ.
ಮತ್ತೆ ಹ್ಞೂ ಅಂತೀಯಾ, ನೋಡ್ಲಿಲ್ಲ ಅಂತೀಯಾ?
ನೋಡ್ಲಿಲ್ಲ.
ಹುಲಿ.
ಹಾಯ್ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತೇನಪ್ಪ ವಿಶೇಷ ವ್ಲಾಗ್ದು ಅಂತಂದರೆ, ವಿಶೇಷ ಅನ್ನೋದಕ್ಕಿಂತ ಸ್ವಲ್ಪ ಬೇಜಾರೇ. ಯಾಕೆಂದರೆ ಶನಿವಾರ ಭಾನುವಾರ ಗಾಡಿ ಮೂವ್ ಆಗ್ತಾ ಇಲ್ಲ ಬೇರೆ. ಈ ನಡುವೆ ಶ್ರಾವಣ, ಈ ಶ್ರಾವಣ ಎಂಡಾಗೋವರೆಗೂ ಹಿಂಗೆ. ಹೋದ ಸತಿ ಆಷಾಢದಲ್ಲಿ ಸ್ವಲ್ಪ ಡಲ್ಲಿತ್ತು. ಈಗ ಶ್ರಾವಣದಲ್ಲಿ ಹೆಂಗೋ ಬಸ್ಸು 50 ಸೀಟ್ರ್ ಓಡ್ತು, ಇನ್ನು ಮಿಕ್ಕಿದ ಗಾಡಿಗಳೆಲ್ಲ ಸ್ವಲ್ಪ ಡೌನ್ ಆಗ್ಬಿಟ್ಟು. ನೋಡಬೇಕು ಇನ್ಮೇಲಾದ್ರೂ. ಈ ತಿಂಗಳು ಈಗ ಸೆಪ್ಟೆಂಬರು, ಈ ತಿಂಗಳಾದರೂ ಓಡುತ್ತೆ ಅನ್ನೋದು ನೋಡೋಣ. ಇವಾಗ ಸದ್ಯಕ್ಕೆ ನಮ್ಮದು ಬೆಳಗಿನ ಕೆಲಸ ಏನಪ್ಪ ಅಂತಂದರೆ, ತಿರುಗು ಸೇಮ್ ಗ್ಯಾರೇಜ್ಗೆ ಹೋಗಬೇಕು. ಮಧ್ಯದಲ್ಲಿ ಇನ್ನು ಹುಡುಗರು ಗಾಡಿಗಳ ಹತ್ರ ಹೋಗಿ ಒಂದು ರೌಂಡು ಮಾತಾಡಿಸ್ಕೊಂಡು ಹೋಗೋದು. ಬೆಳಗ್ಗೆನೆ ಇವಾಗ ಟಿಫನ್ ರೆಡಿಯಾಗಿದೆ, ಟಿಫನ್ ತಿನ್ಕೊಂಡು. ಕ್ಯಾಪ್ಸಿಕಮ್ ಏನು ಪುಟ್ಟಿ ಇದು? ಕ್ಯಾಪ್ಸಿಕಮ್ ರೈಸ್ ಇದು. ಕ್ಯಾಪ್ಸಿಕಮ್ ಹಾಕಿರೋದ್ರಿಂದ ಕ್ಯಾಪ್ಸಿಕಮ್ ರೈಸ್ ನಮ್ಮ ಮನೇಲಿ ಮಾಡಿರೋದು ಸ್ಪೆಷಲ್. ಒಂದು ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ತಾಳೆ. ಇರಲಿ, ಓಕೆ, ಮುಂದೆ ಹೋಯ್ತಾ ವಿಡಿಯೋ ಮಾಡ್ತೀನಿ. ನಿಮ್ದೆಲ್ಲಾರ್ದು ಟಿಫನ್ ಆಯ್ತಾ ಗೆಳೆಯರೆ? ಇವಳು ಲಿಪಿ ಗಿಪಿ ಯಾವ್ದ. ಇವಾಗ ಪಾರ್ಕಿಂಗ್ ಹತ್ರ ಬಂದೆ. ಪಾರ್ಕಿಂಗ್ ಹತ್ರ ಒಂದು TT 33 ಎರಡು ಫ್ರೀ ಇದ್ದಾವೆ. ಇವತ್ತು ಶನಿವಾರ, ಯಾವ ಡ್ಯೂಟಿಗಳಾಗಿಲ್ಲ. ಯಾವಾರ ಆಗಿದ್ದರೆ ಕಳಿಸ್ಬೋದಾಗಿತ್ತು. ಈ ಶ್ರಾವಣ ಇವತ್ತು ಲಾಸ್ಟ್ ಶ್ರಾವಣ. ನೋಡೋಣ, ನಾಳೆ ಯಾವ್ದಾರು ಆಗ್ಬೋದು ಅಂದ್ಕೊಂಡಿದ್ದೀನಿ. ಇದು ಮೊದಲು ಬ್ಲೂ ಇದ್ರ ಕಲರ್ ಇತ್ತು, ಬ್ಲೂ ಕಲರ್ ಬಾಡಿಲಿ. ಇವಾಗ ಏನು ಈ ಕಲರ್ ಇದೆ, ಗ್ರಾಫಿಕ್ ಕಲರು, ಆ ಕಲರ್ ಇತ್ತು. ಕಾರ್ನವ್ರು ಯಾರೋ ಹಿಂದೆಗಡೆ ಲೈಟಾಗಿ ಟಚ್ ಮಾಡಿಬಿಟ್ಟಿದ್ರು ಇದು ಬಂಪರು. ಹಂಗಾಗಿ ಆ ಕಲರು ಚೇಂಜ್ ಮಾಡಿಸ್ಬಿಡೋಣ ಅಂತ ಮೊದಲಿಂದು ಪ್ಲ್ಯಾನ್ ಇತ್ತು, ವೈಟ್ ಮಾಡ್ಸೋಣ ಅಂತ. ರೋಡಲ್ಲಿ ಕಂಡಾಗೆಲ್ಲ ರೋಡಲ್ಲಿ ಕತ್ಲಲ್ಲಿ ಗಾಡಿನೇ ಕಾಣಲ್ಲ ಅಂತನ್ನೋರು. ಅದಕ್ಕೆ ಅದನ್ನು ಚೇಂಜ್ ಮಾಡಿಸ್ಬೇಕು. ವಿಂಡೋ ಗ್ಲಾಸೇ ಹಾಕಿಲ್ಲ ನಮ್ಮ ಹುಡುಗರು. ಇದು ನಮ್ಮ ಚಿರುದು. ನೋಡೋಣ. TT BS4 ಒಂದು ಫ್ರೀ ಐತೆ, ಎರಡು ಡ್ಯೂಟಿಗೆ ಹೋಗಿದ್ದಾವೆ. ನೋಡಬೇಕು ಯಾವಾರ. ಇನ್ನು ನೆಕ್ಸ್ಟು ಇಲ್ಲಿ ಸ್ವಲ್ಪ ಹೊತ್ತಿದ್ದು ಇನ್ನು ಮತ್ತೆ ಅಲ್ಲಿಗೆ ಹೋಗ್ಬೇಕು ಈಗ ಬಾಡಿ ಬಿಲ್ಡ್ ಹತ್ರ. ಬಾಡಿ ಬಿಲ್ಡ್ ಹತ್ರ ನೆನ್ನೆ ಪೇಸ್ಟ್ ಎಲ್ಲ ಹಾಕ್ತಾಯಿದ್ರು. ಎಷ್ಟು ಕೆಲಸ ಆಗಿದೆ ಅನ್ನೋದನ್ನು ನೋಡಬೇಕು. ನಮ್ಮ ರಾಣಿ ಅಲ್ಲೋಗಿ ಎಷ್ಟು ಕೆಲಸ ಆಗಿದೆ ಏನು ಎತ್ತ ಅಂತೆಲ್ಲ ನೋಡಿಕೊಂಡು ಮಿಕ್ಕಿದ್ದೇನು ಕೆಲಸ ಇದೆ ನೋಡಬೇಕು. ಇವತ್ತೊಂದೇನೇನಿರುತ್ತೆ ನೋಡೋಣ ಪ್ರೋಗ್ರಾಮು. ಇದಕ್ಕೂ ಒಂದು ಸತಿ ವೈರಿಂಗ್ ಚೇಂಜ್ ಮಾಡಿಸ್ಬೇಕು. ಎಲ್ಲ ಸ್ವಲ್ಪ ಜಾಸ್ತಿ ಇದಾಗ್ಬಿಟ್ಟಿದ್ದಾವೆ, ಮೆಲ್ಟ್ ಆದಂಗೆ, ಮೆಲ್ಟ್ ಆದಂಗೆ ಅಂತೀನಿ, ಎಲ್ಲ ಒಂದು ಕಡೆ ಒಂದು ಸೆಟ್ ಬಂದಂಗೆ ಬಂದ್ಬಿಟ್ಟೈತೆ. ಎಲ್ಲ ಚೇಂಜ್ ಮಾಡಿಸ್ಬೇಕು, ಇವೆಲ್ಲ ಲೈಟ್ ಚೇಂಜ್ ಮಾಡಿಸ್ಬೇಕು. ಇವಾಗ ಲೈಟ್ LED light ನಮ್ಮದ್ರಲ್ಲಂತೂ 3 LED light ಐತೆ. ಚೇಂಜ್ ಮಾಡಿಸಿಲ್ಲ ಅಂತಂದರೆ ಹಾಗೆ. ಇಲ್ಲೊಂದು LED ಐತೆ, ಇಲ್ಲೈತೆ ನೋಡಿ. ಈ ಡೂಮು ಈ ಥರ ಹಾಕ್ಸ್ಕೋಬೇಕು. ಈ ಥರದ್ದು ಹಾಕ್ಸೋಕ್ಕೆ ಇಲ್ಲಾಂದರೆ ನಮ್ಮ ದುಬ್ಬಣ್ಣವ್ರ ಪಾಪ ಫೈನ್ ಹಾಕೋರು ಒಂದು ಎರಡು ಸತಿ. ನಾವು ಎಚ್ಚರಿಕೆಯಿಂದ ಮೊದಲಾಗೆ ಚೇಂಜ್ ಮಾಡಿಸ್ಕೊಂಡ್ರೆ ಫೈನ್ ಕಟ್ಟೋದು ಉಳಿತದೆ. ನಾನು ಒಂದು ಲೈಟ್ ಹಾಕ್ಸಿಲ್ಲ ಇನ್ನು. ಆಮೇಲೆ ಇವಾಗ ಪಾರ್ಕಿಂಗ್ ಹತ್ರ ನಮ್ಮ ಹುಡುಗರುಗಳು ಬಂದರು. ಇವತ್ತು ಯಾರಿಗೂ ಡ್ಯೂಟಿ ಇಲ್ಲ ಪಾಪ. ವ್ಲಾಗ್ ನೋಡ್ತಾ ಇದೀಯಾ ವಿಜಯ್? ಮೊನ್ನೆಯಿಂದ ಹಾಕ್ತಾ ಇದ್ದೀನಿ, ನೋಡ್ದೆ ನೋಡಿಲ್ಲ?
ನೋಡ್ಲಿಲ್ಲ.
ಮತ್ತೆ ಹ್ಞೂ ಅಂತೀಯಾ, ನೋಡ್ಲಿಲ್ಲ ಅಂತೀಯಾ?
ನೋಡ್ಲಿಲ್ಲ.
ಯಾಕೋ ಹುಲಿ?
ಅಯ್ಯೋ, ಇನ್ನ ವ್ಲಾಗ್ ನೋಡಿಲ್ಲ ಅವನು. ಹಾಕಿದ್ದು ನೋಡ, ಬಿಟ್ಬಿಟ್ಟಿದ್ದ ಅದಕ್ಕೆ ಪಾಪ ಅವ್ನು ನೋಡಿಲ್ಲ ಅಂತವನೆ. ಅವ್ನಿಗೊಂಥರ ನಾಚಿಕೆ. ನಮ್ ಇದ್ರಲ್ಲಿ ಒಂಥರ ಹೆಣ್ಮಗು ಇದ್ದಂಗ ಅವನು.
ಅವನೊಂಥರ ಹೆಣ್ಮಗು
ಒಂಥರ ಕೈ ನೋಡ್ರಿ ಹೆಂಗವೆ ಎಲ್ಲವೆ ಅಂತ ಕಾಲೆಲ್ಲ ನಲುತ್ತಾನೆ ಆ ಥರ.
ಸ್ಮೈಲು.
ಇವರು ಅಭಿ ಅಂದ್ಬಿಟ್ಟು, ಇವ್ರು ಚಿರು ಅಂದ್ಬಿಟ್ಟು, ಚಿರುದ ಆ ಕಡೆ ಐತೆ ಗಾಡಿ. ಅಭಿದು ಇವಾಗ ತಗೊಂಡಿದ್ದು ಈ ಗಾಡಿನ. ಈ ಗಾಡಿ ತಗೊಂಡವನು ಇವಾಗ. ಎಲ್ಲ ಫ್ರೆಶ್ ಫಿಟೆಡು. ಯಾವಾರ ಇತ್ತು ಅಂದರೆ ನನ್ನ ನಂಬರ್ಗೆ ಕಾಲ್ ಮಾಡಿ.
ನನ್ನ ನಂಬರ್ ಇಲ್ವಲ್ಲ ಕಾಲ್ ಮಾಡಕ್ ಅವ್ರ ಹತ್ರ.
ಅದಕ್ಕೆ ಸ್ವಲ್ಪ ಹೊತ್ತು ಇಲ್ಲಿ ಮಾತಾಡ್ಕೊಂಡಿದ್ದು. ನಮ್ಮ ವಿನೋದ್ ಅಣ್ಣವ್ರು ಬರಬೇಕು, ವೆಯ್ಟ್ ಮಾಡ್ತಾ ಇದೀನಿ. ಅವ್ರು ಬಂದರೆ ಬಾಡಿ ಬಿಲ್ಡ್ ಹತ್ರ ಹೋಗ್ಬಿಟ್ಟು ನೆನ್ನೆಲ್ಲ ಶೇಪು ಪೇಂಟ್ ಇದು ಏನೋ ಪೇಸ್ಟ್ ಹಾಕ್ತಾಯಿದ್ರು. ಎಷ್ಟು ಹಾಕವ್ರೆ ಏನು ಎತ್ತ ಅನ್ನೋದನ್ನೆಲ್ಲ ಹೋಗಿ ನೋಡಿಕೊಂಡು ಹಂಗೆ ಸ್ವಲ್ಪ ಬೇಗ ರೆಡಿ ಆಗಿಬಿಟ್ರೆ ಸಾಕು ಅಂತ ನಾನು ಕಾಯ್ತಾ ಇದ್ದೀನಿ. ಒಂದು ಗಾಡಿ ನಿಂತ್ಕೊಂಡ್ರೆ ಎಲ್ಲ ಗಾಡಿ ನಿಂತ್ಕೋತವೆ, ಎಲ್ಲ ಗಾಡಿ ಹೋದ್ರೆ ಎಲ್ಲ ಗಾಡಿ ಹೋಯ್ತವೆ. ಒಂದೊಂದ್ಸತಿ 50ಗೆ ಡಿಮ್ಯಾಂಡ್ ಜಾಸ್ತಿ ಆಯ್ತದೆ, ಒಂದೊಂದ್ಸತಿ 33ಗೆ ಆಯ್ತದೆ, ಒಂದೊಂದ್ಸತಿ TTಗೆ ಆಯ್ತದೆ. ನಮ್ದು ಹಂಗೆ. ನಮ್ಮ ಹತ್ರ ಅವೇ ಡ್ಯೂಟಿಗಳು ಬರ್ತಾ ಇಲ್ಲ.
ಕಳ್ಸಿದ್ದೀನಿ ನೋಡಿ ಸರ್, ಅದು PAN card, Aadhaar card.
Karimale ಮಗ ತೊಳ್ಕೊಂಡ್ಬಂದು ಆಲೆ ಬಟ್ಟಿ ಕೊಂಡ್ಬಿಟ್ಟವನು ಪಟ್ನೆ.
ಹಲೋ,
ನನ್ನ ಹೆಸರು ವಿಜಯ್ ಕರಿಮಲೆ ಅಂತ,
ಅಲಿಯಾಸ್ ಹಳೆ ಹುಲಿ.
ಅಲಿಯಾಸ್ ಕರಿಹುಲಿ. ನಿನ್ನೆ ಸಾಯಂಕಾಲ ಹೋಗ್ಬೇಕು, ಮಧ್ಯಾಹ್ನ 3 ಗಂಟೆಗೆ ಬಂದೆ. 3 ಗಂಟೆಗೆ ಬಂದ್ಮೇಲೆ ತಿರ್ಗಾ ಪೈಂಟ್ರು ಕರೆದ್ರು, ಅಡ್ವಾನ್ಸ್ ಬೇಕು ಅಂದ್ಬಿಟ್ಟು. ಅಡ್ವಾನ್ಸ್ ಬೇಕು ಅಂದ್ಬಿಟ್ಟು ಅವ್ರು ಪೈಂಟ್ರು ಕರೆದ್ರು. ಹಂಗಾಗಿ ತಿರುಗು ವಾಪಸ್ ಹೋಗಿ ಅಮೌಂಟ್ ಕೊಟ್ಬಿಟ್ಟು ಬಂದೆ. ಮತ್ತೆ ಇವತ್ತು ಬೆಳಿಗ್ಗೆ ಹೋಯ್ತಾ ಇದ್ದೀನಿ. ಇವಾಗ ನಮ್ಮ ವಿನೋದಣ್ಣ ಮತ್ತೆ ಮಹೇಶ್, ಇವನು ಮಾದೇಶ ಇಬ್ರು ಬಂದ್ರು. 10 ಗಂಟೆಗೆ ಫೋನ್ ಮಾಡಿದ್ದಕ್ಕೆ 12 ಗಂಟೆಗೆ ಬಂದವ್ರೆ. 12 ಗಂಟೆಗೆ ಬಂದು ಹೋಯ್ತಾ ಇದೀವಿ. ಇವಾಗ ಏನೇನು ಕೆಲಸ ಆಗಿದೆ ನೋಡೋಣ. ಮಹೇಶ, ಟಿಫನ್ ಮಾಡ್ದೇನೋ? ಊಟದ ಟೈಮ್ ಬಂದಿದ್ದೀನಿ ಟಿಫನ್ ಮಾಡೋದು. ನಿಮ್ದು ಆಯ್ತಾ ಸರ್ ತಿರುಪತಿ ಎಲ್ಲ? ತಿರುಪತಿ ದರ್ಶನ ಮಾಡಿದ್ರ? ಏನ್ ಸಡನ್ ಆಗಿ ತಿರುಪತಿಗೆ ಹೋಗ್ಬಿಟ್ಟಿದೀರಾ? ಹಾ, ಸಡನ್ ಆಗಿ ಫ್ಯಾಮಿಲಿ ಎಲ್ಲ ತಿರುಪತಿಗೆ ಹೋಗಿದ್ರು ಅವರು. ಆಮೇಲೆ ಇವ್ರು ಹೋಗೋ ಪ್ಲಾನ್ ಅಲ್ಲಿ ಇರ್ಲಿಲ್ಲ, ಯಾವ್ದೋ ಗ್ಯಾಪ್ ಅಲ್ಲಿ ಆಲ್ರೆಡಿ ಹೋಗಿ ತಿರುಪತಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟವ್ರೆ.
ಇವಾಗ ಬಾಡಿ ಬಿಲ್ಡ್ ಹತ್ರ ಹೋಯ್ತಾ ಇದ್ದೀವಿ. ಹಂಗೆ ಅವ್ರದ್ದು RTO ಹತ್ರ ಕೆಲಸ ಐತೆ ಸ್ವಲ್ಪ, ಅದು ಮುಗಿಸ್ಕೊಂಡು ಬಾಡಿ ಬಿಲ್ಡ್ ಹತ್ರ ಹೋಗೋದು. ಏನು ಕೆಲಸ ಇದೆ, ಏನೇನು ಮಾಡೋರು ಅನ್ನೋದನ್ನ ಹೋಗಿ ನೋಡಬೇಕು. ನಮಗೆ ಬೇಗ ಗಾಡಿ ಕೊಟ್ಬಿಟ್ರೆ ಸಮಾಧಾನ. ಆಕೆ ಡ್ಯೂಟಿಗಳು ಇರ್ತವೆ, ಡ್ಯೂಟಿಗಳು ಮಾಡಬೇಕಲ್ಲ, ಹಂಗಾಗಿ ನಿಂತ್ಕೊಂಡ್ಬಿಟ್ರೆ ಕಷ್ಟ ಆಗೋಗುತ್ತೆ. ಟ್ಯಾಕ್ಸ್ ಕಟ್ಟೋದೇ ಸ್ವಲ್ಪ ಹಿಂಸೆ, ಟ್ಯಾಕ್ಸು ಲೋನೇ ಜಾಸ್ತಿ ಐತೆ ನಂದು. ಅದಕ್ಕೋಸ್ಕರ ಸ್ವಲ್ಪ ಬೇಗ ರೆಡಿ ಆಗಿಬಿಟ್ರೆ ಡ್ಯೂಟಿಗಳಾರ ಮಾಡ್ಕೊಬೋದು. ಡ್ಯೂಟಿ ಮಾಡ್ತಾಯಿದ್ರೆ ಏನು ಭಯ ಆಗಲ್ಲ, ಡ್ಯೂಟಿ ಮಾಡಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ನೋಡೋಣ ಅಲ್ಲಿ ಹೋದ್ಮೇಲೆ ಏನೇನಾಗಿದೆ ಅಂತ ಮಾಡ್ತೀವಿ. ಇವರು ಶಕೀಲ್ ಅಂದ್ಬಿಟ್ಟು ಎಲೆಕ್ಟ್ರಿಷನು, ಬರೀ ಕಾಯ್ಸೋದೇ ಆಯ್ತು ಪಾಪ. ಇವರು ಒಂದು ಎಷ್ಟು ದಿನ ಆಗೈತೆ ಭಯ?
3 ದಿನದಿಂದ ಅವ್ರು ಕಾಯ್ತಾ ಇರೋದು ನಾನು.
3 ದಿನ ಆಗೈತೆ. 3 ದಿನದಿಂದ ಕಾಯ್ತವ್ರೆ, ಜಗಳ ಮಾಡ್ಕೊಂಡವ್ರೆ ಬೆಳಗ್ಗೆನೆ. ಅದನ್ನೇ ಇವಾಗ ಬೆಳಗ್ಗೆನೆ ದೊಡ್ಡ ಗಲಾಟೆ ನಡೀತಾ ಇತ್ತು. ನಾವು ಶಕೀಲಣ್ಣ 3 ದಿನ ಆಗೈತಂತೆ.
6 ದಿನ ಆಯ್ತು. ನಿನ್ನೆ ಬರೋದು, ಡೈಲಿ ಬರೋದು, ಐದೈದು ಲೈಟ್ ಫಿಟ್ ಮಾಡೋದು, ಹೋಗೋದು.
ಹಾ, ಹಿಂಗ್ ಮಾಡಿದ್ರೆ ಹೆಂಗೆ ಹೇಳು ಪಾಪ.
ಏನಣ್ಣ, ಏನ್ ವಿಡಿಯೋ ಮಾಡ್ತಾ ಇದ್ಯಾ?
ಏನೋ ಮಾಡ್ಕತ್ತೀನಿ, ನಿಂಗೆ ಯಾಕೆ ಬೇಕು? ಶಕೀಲ್ ಅಂದ್ಬಿಟ್ಟು ಅವ್ರು ನೋಡಿರ್ತೀರ ಸುಮಾರು ಜನ ಬಸ್ನವರು, ಎಲೆಕ್ಟ್ರಿಷನು.
4 ವರ್ಷ JCB ಇದ್ರು.
ಯಾವ ಇದು JCB ಮಣ್ಣೊಡೆಯದ? ಹಾಂ, ಅದ್ರಲ್ಲಿದ್ರು. ನಮ್ಮದು ಕೆಲಸ ಎಲ್ಲ ರಿಮೂವ್ ಆಗಿದೆ, ಪೈಂಟ್ದು ಮೋಟ್ರ್ ಹಾಕಿರೋದು, ಗ್ಲಾಸ್ ಫಿಟ್ಟಿಂಗ್ ಮಾಡ್ತವ್ರೆ. ಅಣ್ಣ ಅಲ್ಲೇ ಶಿಫ್ಟ್ ಆಗ್ಬಿಡ್ತೀವ ವಿಜಯಣ್ಣ. ಆಯ್ತಣ್ಣ, ನಮ್ಮದು ಡೋರ್ ಇದು ಮಾಡಿದ್ರಣ್ಣ ಲಾಸ್ಟ್ದು ಎಮರ್ಜೆನ್ಸಿ ಡೋರ್ದು
ಮಾಡ್ತೀವಿ. ಒಳಗಡೆ ಒಂದು ಪ್ಯಾಕ್ ಮಾಡೋಣ.
ಹಾಂ
ನಿನ್ನೆ ವಿಡಿಯೋ ಮೇಲೆ ಹಾಕ್ಬಿಟ್ಟಿದ್ಯಾ?
ಹಾಕಿದ್ದೀನಿ ಅಲ್ಲ. ಪೈಂಟ್ರು ನಮ್ಮ ಗಾಡೀಲಿ ಇದ್ರು ಸಲೀಮಣ್ಣ, ಈ ಗಾಡಿಗೆ ಶಿಫ್ಟ್ ಆಗ್ಬಿಟ್ಟವ್ರು ಆಗಲೇ. ಅವ್ರ ಮಗ ನಮ್ಮ ಗಾಡಿಗೆ ಮಾಡ್ತಾರೆ. ಇವ್ರ ಅಂಕಲ್ ಗ್ಲಾಸ್ ಫಿಟ್ ಮಾಡ್ತಾರೆ ಅಂದ್ರೆ ಅಲ್ಲಿ ಶಿಫ್ಟ್ ಆಗ್ಬಿಟ್ಟವ್ರೆ. ಇದು ಬಿಚ್ಚಾಕೆ, ಇದು ಬಿಚ್ಕೊಟ್ರೆ ಕೆಲಸ ಆಗುತ್ತೆ ಅಂತ. ಏನೋ ವಿಕಾಸ ನಗಾಡ್ತೀಯಾ? ಎಷ್ಟು ಕೆಲಸ ನಡೀತೈತೆ. ಈ ಕಡೆ ಗ್ಲಾಸ್ ಹೊಡ್ಕೊಂಡು ನಿಂತವ್ರೆ. ಮಂಡೆಲ ಟಿಫನ್ ಮಾಡ್ದ?
ಆಯ್ತಣ್ಣ.
ಮೊನ್ನೆ ಫ್ರಂಟ್ ಶೇಪ್ಗೆಲ್ಲ ಪಟ್ಟಿ ಹಾಕವ್ರೆ. ಇದೆಲ್ಲ ಆದಮೇಲೆ ಇನ್ನು ನೆಕ್ಸ್ಟು ಇನ್ನು ಬಾಡಿಗೆ ಹಾಕ್ತಾವ್ರೆ. ಸೈಡ್ ಬಾಡಿಗೆ ಹಾಕ್ಕೊಂಡು ಒಂದು ರೌಂಡ್ ಪಟ್ಟಿ ಹಾಕಿ ಉಜ್ಜಬೇಕು. ಡೋರ್ಗೂ ಹಾಕ್ಬಿಟ್ಟವ್ರೆ.
ನೋಡೋಣ. ಮುಂದೆ ಗ್ಲಾಸ್ದಲ್ಲಿ ಫಿಟ್ಟಿಂಗ್ ಮಾಡ್ತಾವ್ರೆ. ಎಲ್ಲ ಆಗಿದೆ, ಒಂದು ಅರ್ಧ ಗ್ಲಾಸ್ ಆಗೈತೆ ಈ ಸೈಡು, ಇನ್ನು ಆ ಸೈಡ್ ಮಾಡಬೇಕು. ಶೀಟ್ ಬೇರೆ ನೆಂದೋಗ್ಬಿಡ್ತು ಮೊನ್ನೆ. ಓ, ಮೇಲ್ಗಡೆ ಫೈಬರಿಂಗ್ ಕೆಲಸ ಸ್ಟಾಪ್ ಆಗಿತ್ತಲ್ಲ, ಅದು ಮಾಡ್ತಾವ್ರೆ. ಮೇಲೆ ಹತ್ತೀನಿ ಆಮೇಲೆ. ACದು ಫೈಬರ್ ಕೆಲಸ ಮಾಡೋರೆ, ಫ್ರಂಟ್ದಾಗೈತೆ. ಇನ್ನು ಇಲ್ಲಿ AC box ಕೂತ್ಕೊಳ್ಳುತ್ತಲ್ಲ, ಅಲ್ಲಿ ಮಾಡಬೇಕು, ಅಲ್ಲಿ ಮಾಡ್ತಾವ್ರೆ ಇವಾಗ. ಎಲ್ಲ ಫೈಬರಿಂಗ್ ಮಾಡಿ ನೆಕ್ಸ್ಟ್ AC box ಇರೋದು, AC box ಕುಣಿಸ್ಬೇಕು. ನಮ್ಮ ಮಂಜಣ್ಣವರು ಗ್ಲಾಸ್ ಕುಣಿಸ್ತವ್ರೆ. ಇಷ್ಟು ಗ್ಲಾಸ್ ಆಗಿದೆ. ಇನ್ನು ಇಷ್ಟು ಗ್ಲಾಸ್ದು ಇನ್ನು ಆ ಕಡೆ ಎರಡು ಕುಣಿಸಿದ್ರೆ, ಇನ್ನು ಹಿಂದೆಗಡೆ ಗ್ಲಾಸ್ ಅವತ್ತೇ ಕುಣಿಸಿದ್ರು, ಇನ್ನು ಆ ಕಡೆ ಸೈಡ್ ಗ್ಲಾಸ್ ಕುಣಿಸ್ಬೇಕು. ಫುಲ್ಲು ಒಳಗಡೆ ಧೂಳು ಕುತ್ಕೊಂಡಿರೋದ್ರಿಂದ ಒಂದ್ಸತಿ ಏರ್ ಹೊಡೆದು ಬಿಡೋಣ ಅಂದ್ಬಿಟ್ಟು ಎತ್ಕೊಂಡೆ. ಗ್ಲಾಸ್ ಫಿಟ್ ಮಾಡ್ತಾರೆ. ಈ ಕಡೆ ಖಾಲಿ ಐತೆ, ಧೂಳು ಹೊಡೆದ್ರೆ ನೀಟಾಗಿ ಆಚೆ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಧೂಳು ಹೊಡೆದು ಬಿಡೋಣ ಅಂದ್ಬಿಟ್ಟು ಎಲ್ಲ ಮೋಟ್ರ್ ಹಾಕಿದ್ರಲ್ಲ ಹತ್ರದ್ದು ಪೇಂಟೆಲ್ಲ ರಿಮೂವ್ ಮಾಡ್ಬೇಕಾದ್ರೆ ಹತ್ರದ್ದು ಹೆಂಗೆ ಐತೆ ಎಲ್ಲ ಒಂದ್ಸತಿ ಹೊಡೆದ್ಬಿಟ್ರೆ ಸರೋಗುತ್ತೆ. ನಾನು ಅಲ್ಲೆಲ್ಲ ಧೂಳು ಹೊಡ್ಕೊ ಬಂದೆ, ಈ ಸಲೀಮಣ್ಣ ತಿರ್ಗಾ ಧೂಳು ಮಾಡ್ತಾವ್ರೆ ಒಳಗಡೆ. ಅಷ್ಟು ಕಷ್ಟಪಟ್ಟು ಧೂಳು ಹೊಡ್ಕೊ ಬಂದ್ಮೇಲೆ ಈ ಮಂಜಣ್ಣಗೆ ಧೂಳಾಗಲ್ಲ ಧೂಳಾಗಲ್ಲ ಅಂತ. ವಿಕಾಸ ನಮಸ್ಕಾರ ಅಣ್ಣ. ಲೈಟ್ ಡೈರೆಕ್ಟ್ ಆಗೈತೆ ನೋಡಿ, ಇಲ್ಲಿ ಆನ್ ಆಗೈತೆ ಇತ್ರದು. ನಿನ್ನೆ ಅಂಕಲ್ ಹಾಕಿನಲ್ಲ, ಇಲ್ಲಿ ಒಂದು ಟೊಪ್ಪಿ ಬರ್ತದೆ, ಅದನ್ನ ಹಾಕ್ಬೇಕು. ಹೇಗೆ ಮಾಡ್ತಾರೆ ನೋಡ್ರಿ, ಧೂಳು ಹೆಂಗಾರಿಸ್ತಾವ್ರೆ ಇವರು ಸಲೀಮಣ್ಣ. ಇವರು ಉಜ್ತಾವ್ರ ಅಷ್ಟೇ. ನಮ್ಮ ಅಣ್ಣ ಏನು ಎಲ್ಲಿಂತವನೆ, ಏನ್ ಮಾಡ್ತೀವಿ ಸುಮ್ಮನೆ ಹಿಡ್ಕೊಂಡು ನಿಂತಿದ್ಯಾ ಅಣ್ಣಯ್ಯ? ಅಯ್ಯೋ, ಅವಾಗಲೇ ಹೇಳ್ಬೇಕು ತಾನೇ ಮತ್ತೆ. ಪಾಪ ಛೇ ಅಣ್ಣೇ, ನಿಂಗೆ ಕೊಟ್ಟಿರೋದೇ ನೆನಪಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ನಾನು. ನಿಂಗೆ ಕೊಟ್ಟಿರೋದೇ ನೆನಪಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ.
ಅವಾಗಿನ ಬಡ್ತಾರೆ ನೀನು ಆಫ್ ಮಾಡು ಆಫ್ ಮಾಡು ಅಂತ.
ಕೊಡು ಪಾಪ ಹೋಗ್ಲಿ. ಅಯ್ಯೋ, ನಿಂಗೆ ಕೊಟ್ಟಿರೋದೇ ನೆನಪಿಲ್ಲ, ಮರ್ತೋಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿನಿ. ತಗೊಂಡಲ್ಲ ಈಗ ಹತ್ರದೆಲ್ಲ ಆಯಿತು. ನಮ್ಮ ಅಣ್ಣ ಬಂದ.
ಮಸಾಲ ಹಾಕ್ಸಿದ್ರೆ ಕ್ಲೀನಾಗಿ ಆಗುತ್ತೆ ತಾನೆ?
ಏನೋ ಕೆರಿತಾವ್ರೆ ಚಂದವಾಡ. ಹಾಂ, ಕೆರಿ ಭಯ್ಯ. ವೈರಿಂಗ್ ಆಯ್ತಾ? ಸಕಿಲಣ್ಣ ತಿರ್ಗ ಅಲ್ಲೋಡೋಗ್ಬಿಟ್ಟವನೆ.
ಮಾಡಲ್ಲ ಅಂತ.
ಮಾಡಲ್ವಂತ ಯಾಕೆ?
ಏನೋ ಗೊತ್ತಿಲ್ಲ, ಆ ಗಾಡಿ ಆಗೋ ತನಕ ಮಾಡಲ್ಲ.
ಜಗಳನೇ ಮಾಡ ನೀರು. ಇವಾಗ ಸಕಿಲಣ್ಣ ಕರ್ಕೊಂಡ್ಬಿಟ್ಟು ಫುಲ್ ಪೂರ್ತಿ ಕಿತ್ತಾಕ್ಬಿಡ್ತೀಯ ಚಂದಣ್ಣ? ಕಿತ್ತಾಕ್ಬಿಡು, ನೀರು ಹಾಕಬಿಡು, ಸಂಪ್ ನೀರು. ಅದು ಕಿತ್ತಾಕ್ಬೇಕು ಇವಾಗ ನಾನು, ಬೇರೆದು ಹಾಕ್ಸ್ಬೇಕು.
ಯಾಕೆ ಇಂಟ್ರೆಸ್ಟ್ ಬೇಡವಾ?
ಎಂಟ್ರೆನ್ಸ್ ಸ್ವಾಮಿ ಬೇಕು, ಅದು ತೆಗೆದ್ಬಿಡ್ತೀನಿ, ತೆಗೆದ್ಬಿಟ್ಟು ಬೇರೆದು ಹಾಕ್ಸ್ತೀನಿ. ಎಂಟ್ರೆನ್ಸ್ ಸ್ವಾಮಿ ಮುಂದಕ್ಕೆ ಇಕ್ಬಿಟ್ಟು ಆಂಜನೇಯನ ಹಿಂದಕ್ಕೆ ಇಕ್ಕೋದು. ಆಂಜನೇಯ ಮುಂದೆ. ಪ್ರಕಾಶ್ ಅಣ್ಣ ಆಯ್ತಾ? ಹಾಂ, ಸರಿ.
ಹಾಂ.
ನಮ್ಮ ಅಣ್ಣ ಹಿಂಗೆ ನಾಚಿಕೆ, ಸೈಡ್ಗೆ ಹೋಗು ಅಂತಾನೆ.
ನಮ್ JP ಆಯ್ತಾ?
ಹಾಂ, JP ಬೈದು ವೈರಿಂಗ್ ಮಾಡಿಸ್ತಾವ್ರೆ. ವೈರಿಂಗ್ ಇನ್ನೂ ಮಾಡಿಸಿಲ್ಲ ಬೈ ನೀನು?
ವೈರಿಂಗ್ ಆಗಲ್ಲ.
ಕರ್ಕೊಂಬ ಹೋಗು ಸಕೀಲಣ್ಣ, ಅಲ್ಲಿ ಕುತ್ಕೊಂಡವನೆ. ಈ ದುರ್ಗಾಂಬ ಸ್ಲೀಪರ್ ಅಲ್ಲ ನೋಡು.
ಈ ಗಾಡಿ ಆಗೈತಾ? ಗಾಡಿ ಆಗಿದ ತಕ್ಷಣ ಬರ್ತೀನಿ.
ಹಾಂ, ಪಾಪ ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ರು. ಟೀ ಕುಡ್ಕೊ ಬರೋಣ ಅಂತ ಹೋಯ್ತಾ ಇದೀವಿ. ಈಗ ಮುಂದೆ ಹೋಗಿ ಟೀ ಕುಡ್ಕೊಂಡು ಬರೋದು. ಚಂದ್ರಣ್ಣ, ನಿನ್ ಗಾಡಿ ಪೂರ್ತಿ ರೆಡಿ ಆಯ್ತಲ್ಲ?
ಹಾ, ಫುಲ್ ರೆಡಿ.
ಈಗ ರೆಡಿ ಆಯ್ತು ಅವ್ರ ಗಾಡಿ. ಇನ್ನ ನಮ್ದು ರೆಡಿ ಆಗ್ಬಿಟ್ರೆ ನಿಮ್ದೇ. ಮುಂದೆ ಒಂದು ಟೀ ಅಂಗಡಿ ಐತೆ, ಟೀ ಕುಡ್ಕೊಂಡು ಬರೋಣ ಅಂತ ಹೋಯ್ತಾ ಇದೀವಿ.